ಮುನಿರತ್ನನ್ನ ಒಳಗಡೆ ಒದ್ದು ಒಳಗಡೆ ಹಾಕಿ ಬೆಂಡೆತ್ತಿರ್ ನೋಡಪ್ಪ, ಎಲ್ಲ ಹೇಳ್ಬಿಡ್ತಾನೆ. ನನಗಿರೋ ಮಾಹಿತಿ ಪ್ರಕಾರ ಸುಮಾರು ಒಂದು 200 ಜನದ್ದು ಸಿಡಿ ಇರ್ಬೇಕು ಅವನ ಹತ್ರ ಮುನಿರತ್ನ ಅಂತ. ನನಗೆ ಬಂದಿರೋ ಮಾಹಿತಿ, ಇರುವಂತ ಮಾಹಿತಿ ಪ್ರಕಾರ ಸುಮಾರು ಒಂದು 10-15 ಜನ ಮಿನಿಸ್ಟರ್ಗಳಿಗೆ HIV injection ಕೊಟ್ಟವನೆ ಅಂತ. 10-15 ಜನ ಮಿನಿಸ್ಟರ್ಗಳಿಗೆ, ಹಿಂದೆ ಇದ್ದ ಮಿನಿಸ್ಟರ್ಗಳಿಗೆ, ಅಶೋಕನ್ಗೂ ಸೇರಿಸಿ ಕೊಟ್ಬಿಟ್ಟವನು. ಅಶೋಕನ್ನು ಪಾಪ ತುಟಿ ಗಿಟಿ ಎಲ್ಲ ಯಾಕೋ ಬೇರೆ ರೀತಿ ಕಲರ್ ಬರ್ತಾ ಇದೆ, ನೋಡ್ತಾ ಇದ್ದೀರಾ ನೀವು. ಮುಂಚೆ ಇದ್ದಿದ್ದ ಕಲರ್ ಇಲ್ಲ ಅಶೋಕ್ ಅವ್ರಿಗೆ ಪಾಪ. ಆರ್ ಅಶೋಕ್ ಅವ್ರಿಗೆ ತುಟಿ ಚೇಂಜ್ ಆಗೋಗಿದೆ ಯಾಕೋ. ಕೈಯೂ ಚೇಂಜ್ ಆಗ್ತಾ ಇದೆ, ಕಲರ್ ಚೇಂಜ್ ಆಗ್ತಾ ಇದೆ. ಅಶೋಕ್ ಅವರೇ, ದಯಮಾಡಿ ನೀವು ಸ್ವಲ್ಪ ಕರೆಕ್ಟಾಗಿ ನೀವು ಅದನ್ನ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ನಿಮಗಂತೂ 100ಕ್ಕೆ 100ರಷ್ಟು HIV ಕೊಟ್ಟರು ಅಂತೂ ನಿಜ. HIV injections ಮೂಲಕ, HIV injection ladies ಮೂಲಕ ಕೊಟ್ಟು ಹನಿ ಟ್ರ್ಯಾಪ್ ಮಾಡಿಸುವಂಥ ಒಂದು ವ್ಯವಸ್ಥೆ, ಆ ಪೂರ್ತಿ ಫ್ಯಾಕ್ಟ್ರಿ ಇರೋದೇ ಮುನಿರತ್ನ ಜೊತೆ. ಸುಮಾರು ಆಫೀಸರ್ಸ್ಗಳ ಆದಿಯಾಗಿ ಒದ್ದು ಒಳಗಡೆ ಹಾಕಿ ರುಬ್ಬಿರು ನೋಡಪ್ಪ, ಎಲ್ಲ ಮುನಿರತ್ನದಿಂದ ಈಚೆ ಬಂದ್ಬಿಡ್ತದೆ. ಯಾರು ಮುನಿರತ್ನ ವಿರುದ್ಧ ಯಾರು ಮಾತಾಡ್ತಾ ಇಲ್ಲ ಬಿಜೆಪಿ, ಯಾಕೆಂದ್ರೆ ಎಲ್ಲಾರ್ದು ಮುನಿರತ್ನ ಕಂಟ್ರೋಲ್ ಇದೆ. ಇದು ಬಿಜೆಪಿಯವರ ಅನಾಚಾರ. ಬಾಂಬೆ ಬಾಯ್ಸ್ 2019ರಲ್ಲಿ ಆಪರೇಷನ್ ಕಮಲ ಮಾಡಿ 20 ಜನ ಬಾಂಬೆ ಕರ್ಕೊಂಡೋಗಿದ್ರಲ್ಲ, ಒಬ್ಬೊಬ್ಬ ಮಂತ್ರಿಗೆ ಏನೆಲ್ಲ ಆಯ್ತು, ಎಲ್ಲಾರ್ದು ವಿಡಿಯೋ ಸಿಡಿ ಇಲ್ವಾ? ಇಲ್ಲ ಅಂದ್ರೆ ಮತ್ತೆ ಅಷ್ಟು ಜನನು ಸಿಡಿ ವಿರುದ್ಧ ಸ್ಟೇ ತಗೊಂಬಂದವರಲ್ಲ ಯಾಕೆ? ಅಷ್ಟು ಜನನು ಇನ್ಕ್ಲೂಡಿಂಗ್ ನಮ್ಮ ಭಾಗದ ಪಾಪ MLC, BJP MLC, ವಾರಕ್ಕೆ ಎರಡು ಸರಿ ಪ್ರೆಸ್ ಮೀಟ್ ಮಾಡುವಂಥವ್ರು, ಅವ್ರದ್ದು ಸೇರಿ ಅವರು ಸಿಡಿಗೆ ತಗೊಂಬಂದವ್ರೆ ಸ್ಟೇನ. ಸ್ಟೇ ವೆಕೇಟ್ ಮಾಡಿಸಿ. ಅದು ಯಾವ ಸಿಡಿ ಬರ್ತದೆ ನೋಡೋಣ ಈಚೆ. ಅತ್ಯಂತ ಜಾಸ್ತಿ ಸಿಡಿ ಯಾರ್ದಾದ್ರು ವಿರುದ್ಧ ಹನಿಟ್ರ್ಯಾಪ್ ಅದು ಇದು ಮತ್ತು ಸೆಕ್ಸ್ ಸ್ಕ್ಯಾಂಡಲ್ ಸಿಡಿಗಳಿದ್ರೆ ಅದು ಬಿಜೆಪಿಯವ್ರ ವಿರುದ್ಧ. ಪ್ರತಾಪ್ ಸಿಂಹ ಪ್ರೀವಿಯಸ್ MP ಆದಿಯಾಗಿ ಅವರೆಲ್ಲ ಸ್ಟೇ ತಗೊಂಬಂದವ್ರೆ, ಎಲ್ಲೂ ಮಾತಾಡಂಗಿಲ್ಲ, ಎಲ್ಲೂ ಪಬ್ಲಿಷ್ ಮಾಡಂಗಿಲ್ಲ, ಏನೂ ಇಲ್ಲ. ಸದಾನಂದ ಗೌಡ ಆದಿಯಾಗಿ, ಬಸವರಾಜ ಬೊಮ್ಮಾಯಿ ಆದಿಯಾಗಿ ಕೋರ್ಟ್ಗೆ ಹೋಗಿ ಸ್ಟೇ ತಂದವ್ರೆ, ನಮ್ಮ ವಿರುದ್ಧ ಯಾವುದೇ ಪಬ್ಲಿಷ್ ಮಾಡಂಗಿಲ್ಲ ಅಂತ. ಇಲ್ಲದೇ ಇದ್ರೆ ಯಾಕೆ ತಲೆ ಕೆಡ್ಸ್ಕೊತೀರಿ?